ಗೌರ್ಮೆಂಟ್ ಲ್ಯಾಂಡ್ ಇದೆ ಅಂತ ನಾವು ಗುರುತಿಸಿದ್ದೇವೆ. ಅದರಲ್ಲಿ ಈಗ ನಾನು ಪ್ರತಿ ಮೂರು ತಿಂಗಳಿಗೊಮ್ಮೆ ವಿಲೇಜ್ ಒಮ್ಮೆ ವಿಲೇಜ್ ಅಕೌಂಟೆಂಟ್ ಆ ಲ್ಯಾಂಡ್ಗೆ ಹೋಗಿ ಇನ್ಸ್ಪೆಕ್ಷನ್ ಮಾಡಬೇಕು ಅಂತ ಇದನ್ನ ಸೂಚನೆ. ಇದು ಕಾರ್ಯಕ್ರಮ Revenue Land Beat ಕಾರ್ಯಕ್ರಮ. ಸೊ ಈಗ ಇಲ್ಲಿವರೆಗೂ ಕಳೆದ ನಾಲ್ಕು ತಿಂಗಳಿಂದ ಪ್ರಯತ್ನ ಮಾಡಿ ಈ ಹದಿಮೂರು ಲಕ್ಷ ಅರವತ್ತೈದು ಸಾವಿರ ಗೌರ್ಮೆಂಟ್ ಜಾಗಗಳನ್ನ ನಾನು ಈಗ ಅವುಗಳನ್ನ ಆಪ್ಗೆ ತಗೊಂಡ್ ಬಂದಿದ್ದೇವೆ. ಇದನ್ನ ಆಪ್ಗೆ ತಗೊಂಡ್ ಬಂದ್ ಎಕರೆ ನೆಕ್ಸ್ಟ್ ಹೇಳ್ತೇನೆ.
ಎಷ್ಟು ಎಷ್ಟು ಎಕರೆ ಸರ್ ಇದು?
ಈಗ ಇಷ್ಟು ಪೀಸ್ ಇದೆ, ಒಂದೊಂದು ಹೇಳ್ತೇವೆ, ಅದನ್ನು ಕೂಡ ನಾನು ಲೆಕ್ಕ ಮಾಡಿಸ್ತೇನೆ. ಈ ಈಗ ಮುಖ್ಯವಾಗಿ ಇದನ್ನ ವಿಸಿಟ್ ಮಾಡಬೇಕು, ಬರೀ ಆಪ್ಗೆ ತಗೊಂಡ್ ಬಂದ್ರೆ ಆಗಲ್ಲ. ಸೊ ಈ ತಿಂಗಳಿಂದ ವಿಸಿಟ್ ಮಾಡೋ ಕಾರ್ಯಕ್ರಮ ಆರಂಭ ಮಾಡಿಸಿದ್ದೇವೆ. ಫೆಬ್ರವರಿ ಫಿಫ್ಟೀನ್ತ್ ಇಂದ ಆರಂಭ ಮಾಡಿದ್ದೇವೆ. ಮಾರ್ಚ್ ಅಲ್ಲಿ ಇನ್ನು ಫುಲ್ ಸ್ಪೀಡ್ ಅಲ್ಲಿ ಮಾಡಿಸ್ತೇವೆ. ಈಗ ಆಲ್ರೆಡಿ ಇಪ್ಪತ್ತೇಳು ಸಾವಿರದ ಮುನ್ನೂರ ಎಂಬತ್ತು ಜಾಗಗಳಿಗೆ ಸರ್ಕಾರಿ ಜಮೀನಿಗೆ ಆಲ್ರೆಡಿ ನಮ್ಮ ವಿಲೇಜ್ ಅಕೌಂಟೆಂಟ್ಸ್ ವಿಸಿಟ್ ಮಾಡಿದ್ದಾರೆ ಮೊಬೈಲ್ ಆಪ್ ಹಿಡ್ಕೊಂಡು. ನೀವ್ ಹೇಳ್ಬೋದು ಹೆಂಗೆ ಹೇಳ್ತೀರಿ ಅಂತ. ಇದು ಆ ಲೊಕೇಶನ್ಗೆ ಹೋದ್ರೆ ಮಾತ್ರ ಅಕ್ಸೆಪ್ಟ್ ಆಗೋದು, ಇಲ್ಲ ಅಂದ್ರೆ ಅಕ್ಸೆಪ್ಟ್ ಆಗೋದಿಲ್ಲ. ಜಿ ಪಿ ಎಸ್ ಎನೇಬಲ್ಡ್ ಇರುತ್ತೆ, ಆ ಲೊಕೇಶನ್ಗೆ ಹೋದ್ರೆ ಮಾತ್ರ ಅಕ್ಸೆಪ್ಟ್. ಸೊ ನಾನು ಹೇಳಿದ್ದೇನೆ, ಮಾರ್ಚ್ ಅಲ್ಲಿ ಇಷ್ಟು ಜಾಗಗಳಿಗೆ ಕಡ್ಡಾಯವಾಗಿ ವಿಸಿಟ್ ಮಾಡಲೇಬೇಕು ಅಂತ ನಾನು ಇವತ್ತು ಎಲ್ಲಾ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ. ಸೊ ಇದು ನಮ್ಗೆ ಪ್ರೋಸೆಸ್ ಇಲ್ಲಿವರೆಗೂ ತರಕ್ಕೇನೆ ನಾಲ್ಕೈದು ತಿಂಗಳಾಗಿದೆ. ಇದನ್ನೆಲ್ಲ ಗೌರ್ಮೆಂಟ್ ಲ್ಯಾಂಡ್ಗಳನ್ನೆಲ್ಲ ಆಪಕ್ ತಗೊಂಡ್ ಬರಕ್ಕೆ ಇನ್ಮೇಲೆ ಪ್ರತಿ ಮೂರು ತಿಂಗಳಿಗೊಮ್ಮೆ ಮಾಡಬೇಕು. ಮಾರ್ಚ್ ತಿಂಗಳಲ್ಲಿ ಒಂದು ವಿಸಿಟ್ ಆಗ್ಲೇಬೇಕು ಅಂತ ನಾನು ಅವ್ರಿಗೆ ಸೂಚನೆಯನ್ನ ಕೊಟ್ಟಿದ್ದೇನೆ. ಸ್ವಲ್ಪ ಅವ್ರಿಗೆ ಎಲೆಕ್ಷನ್ ಕೆಲಸ ಶುರು ಆದ್ಮೇಲೆ ಸ್ವಲ್ಪ ಹಿಂದೆ ಮುಂದೆ ಆಗುತ್ತೆ. ಏನೇ ಇದ್ರೂ ಕೂಡ ಎಲೆಕ್ಷನ್ ಎರಡು ತಿಂಗಳು ಇರುತ್ತೆ, ಅದಾದ್ಮೇಲೆ ನಾವು ಈ ಕೆಲಸನ ಬಿಡೋದಿಲ್ಲ, ಮಾಡಿಸ್ತೇವೆ. ಸೊ ಶುರು ಮಾಡಿದ್ದೇವೆ.